Hi all, welcome back to my channel Megha vlogs Kannada. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ಮಧ್ಯೆ ಸ್ವಲ್ಪ ಕೆಲಸಗಳು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ವ್ಲಾಗ್ಸ್ ಮಾಡೋದಕ್ಕೆ ಟೈಮ್ ಕೂಡ ಸಿಗ್ತಾ ಇಲ್ಲ. ಸೊ ಸಿಕ್ಕಿರೋ ಟೈಮಲ್ಲಿ ಆಗಾಗ ಒಂಚೂರು ಚೂರು ವ್ಲಾಗ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಇಶಾ ಅವರ ಅಂಗನವಾಡಿನಲ್ಲಿ ಪೇರೆಂಟ್ಸ್ಗೆ ಹಾಗೆ anganavadi ಟೀಚರ್ಸ್ಗೆಲ್ಲ TVS company ಕಡೆಯಿಂದ games ಎಲ್ಲ ಆರ್ಗನೈಸ್ ಮಾಡಿದರು. ಹಾಗೆ ಸ್ವಲ್ಪ ಫಂಕ್ಷನ್ಸ್ ಕೂಡ ಇತ್ತು. ಸೊ ಹಾಗಾಗಿ ಅವರು ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದರು. ಹಾಗಾಗಿ ಹೋಗೋಣ ಅಂತ ಹೇಳಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಹೋದೆ. ಹೋಗೋಷ್ಟರಲ್ಲಿ ಸ್ಕೂಲ್ ಮಕ್ಕಳಿಗೆಲ್ಲ games ಆಡಿಸ್ತಾಯಿದ್ರು. ಸೊ ಹಾಗಾಗಿ ಅದನ್ನೆಲ್ಲ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಚೆನ್ನಾಗಿ ಆಡ್ತಾಯಿದ್ರು ಮಕ್ಕಳೆಲ್ಲ. ಲೆಮನ್ ಆ್ಯಂಡ್ ಸ್ಪೂನ್ ಆಡಿಸಿದ್ರು, ಹಾಗೆ ನದಿ ದಡ ಅನ್ನೋ ಗೇಮ್ ಕೂಡ ಆಡಿಸಿದ್ರು. ಹೀಗೆ ಒಂದು 2-3 games ಚಿಕ್ಕ ಮಕ್ಕಳಿಗೆ ಕೂಡ ಆಡಿಸ್ತಾಯಿದ್ರು. ನೆಕ್ಸ್ಟು ದೊಡ್ಡವರು ಕೂಡ ಆಡಬೇಕು ಅಂತ ಹೇಳ್ತಿದ್ರು. ಸರಿ ಆಯಿತು ಅಂತ ಹೇಳಿ ನೆಕ್ಸ್ಟು ನಾವು ಕೂಡ ಆಟ ಆಡಿದ್ವಿ. ಒಂಥರ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಮತ್ತೆ ರೀಕ್ರಿಯೇಟ್ ಆಯಿತು ಅನ್ನೋ ಥರ ಹೇಳ್ಬೋದು. ನಮಗೂ ಕೂಡ ಲೆಮನ್ ಆ್ಯಂಡ್ ಸ್ಪೂನ್ ಆಡ್ತಿದ್ರು, ಪಾಸಿಂಗ್ the ball, ಹಾಗೆ ಬಲೂನ್ ಬ್ಲೋಯಿಂಗ್, ಜೊತೆಗೆ ಲಕ್ಕಿ ಗೇಮ್ ಅಂತ ಈ 4 ಗೇಮ್ಸ್ನ ಆಡಿಸಿದ್ರು. ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೆ. ಇದರಲ್ಲಿ ನನಗೆ ಬಲೂನ್ ಬ್ಲೋಯಿಂಗಲ್ಲಿ ಫಸ್ಟ್ ಪ್ರೈಸ್ ಕೂಡ ಬಂತು. ಖುಷಿ ಆಯಿತು. ಈಶಾ ಅಂತೂ ಕೇಳ್ತಾನೆ ಇದ್ಲು, ಮಮ್ಮಿ ನನಗೆ ಪ್ರೈಸ್ ಬೇಕು ಪ್ರೈಸ್ ಬೇಕು ಅಂತ. ಅವಳಿಗೆ ನಾನು ಗೆದ್ದಿದ್ದೀನಿ ಅನ್ನೋ ಖುಷಿಗಿಂತ ಈಶಾಗೆ ಒಂದು ಪ್ರೈಸ್ ಗೆದ್ದು ಕೊಟ್ಟನಲ್ಲ ಅನ್ನೋ ಖುಷಿ ತುಂಬಾ ಇದೆ. ಚೆನ್ನಾಗಿತ್ತು ಗೇಮೆಲ್ಲ, ಚೆನ್ನಾಗಿ ಆಡಿಸಿದ್ರು, ಎಂಟರ್ಟೈನ್ಮೆಂಟ್ ಕೂಡ ಚೆನ್ನಾಗಿತ್ತು. ಆಗಾಗ ಈ ಥರ games ಎಲ್ಲ ಆಡಿಸ್ತಿದ್ರೆ ನಮಗೂ ಕೂಡ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ರೀಕ್ರಿಯೇಟ್ ಆಗುತ್ತೆ ಅಲ್ವಾ? ಚೆನ್ನಾಗಿರುತ್ತೆ ಒಂಥರ. ಒಂದು ಯಾವಾಗೂ ಮನೆಯಲ್ಲೇ ಇದ್ದು ಮನೆ ಕೆಲಸ ಮಾಡು, ಅದು ಇದು ಮಾಡು, ಅದೇ ಆಗೋಗಿರುತ್ತೆ. ಹೀಗಾಗಿ ಒಂದು ಸತಿ ಹೊರಗಡೆ ಬಂದು ಈ ಥರ ಎಲ್ಲ ಎಕ್ಸ್ಪ್ಲೋಷರ್ ನಮಗೂ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ನಿಮಗೂ ಕೂಡ ಹೀಗೆ ಅನಿಸುತ್ತಾ? ಹೀಗೆ ಅನಿಸಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿ ಸ್ಕೂಲ್ ಹತ್ರನೇ ಒಂದು ಮನೆ ಇದೆ, ನಮ್ಮ ರಿಲೇಟಿವ್ಸೇ ಆಗಬೇಕು. ಅವ್ರ ಮಗು ಇವರೆಲ್ಲ ಆಟ ಆಡ್ತಿರೋದಕ್ಕೆ ಅವನಂತೂ ಫುಲ್ಲು ಖುಷಿಯಾಗಿ ಕುಣಿತಾ ಇದ್ದ. ನವನೀತ್ ಅಂತ ಇವನ ಹೆಸರು. ಚಿಕ್ಕ ಮಕ್ಕಳಿರುವಾಗ ಅವರು ನಡೆಯೋದು ಕಲಿತಾ, ಮಾತಾಡೋದು ಕಲಿತಾ, ಅದೆಲ್ಲ ನೋಡ್ತಾ ಇರೋದೇ ಒಂಥರ ಖುಷಿ ಅನ್ಸುತ್ತಲ್ವ. ಇವನ್ನ ನೋಡ್ತಾ ನಾನು ಈಶಾ ಚಿಕ್ಕ ಮಗುನಲ್ಲಿ ಆಗ ಸ್ಟಾರ್ಟಿಂಗಲ್ಲಿ ನಡೆಯೋದು ಹೇಗೆ ನಡೀತಿದ್ಲು, ಹೇಗೆ ಮಾತಾಡ್ತಿದ್ಲು ಅದು ಕೂಡ ನೆನಪಾಯಿತು. ಚೆನ್ನಾಗಿತ್ತು ಇವತ್ತಿನ ದಿನ, ತುಂಬಾ ಖುಷಿಯಾಗಿತ್ತು. ಸ್ಕೂಲ್ ಟೀಚರ್ಸ್ ಇವರು ಇಲ್ಲಿ ವೈಟ್ ಕಲರ್ ಡ್ರೆಸ್ ಹಾಕಿದಾರಲ್ಲ ಅವರು, ಮತ್ತು ಆರೆಂಜ್ ಕಲರ್ ಡ್ರೆಸ್ ಹಾಕಿದಾರಲ್ಲ ಅವರು, ಅವರಿಬ್ಬರೂ ಟೀಚರ್ಸು. ಇಲ್ಲೇ ನಮ್ಮ ಊರಿನ ಗೌರ್ಮೆಂಟ್ ಸ್ಕೂಲ್ ಏನಿದೆ, ಇದು ಕಾಣಿಸ್ತಿದೆಯಲ್ಲ ಬಿಲ್ಡಿಂಗ್, ಅದು ಗೌರ್ಮೆಂಟ್ ಸ್ಕೂಲೇ. ಆ ಸ್ಕೂಲ್ ಮಕ್ಕಳೆಲ್ಲ ಇವರು, ಇವ್ರಿಗೆಲ್ಲ games ಆಡಿಸ್ತಿದ್ರು. ಇವ್ರದ್ದೆಲ್ಲ ಆದಮೇಲೆ ನೆಕ್ಸ್ಟು ದೊಡ್ಡವರೆಲ್ಲ ನಿಂತ್ಕೊಂಡ್ರು ಲೈನಾಗಿ. ಈಗ ಪಾಸಿಂಗ್ the ball ಆಡಿಸ್ತಾರೆ ಫಸ್ಟ್ ಗೇಮ್. ಬಾಲ್ ಯಾರ ಕೈಯಲ್ಲಿ ನಿಲ್ಲುತ್ತೋ ವಿಸಿಲ್ ಹಾಕಿದಾಗ ಅವ್ರು ಔಟ್ ಅಂತ ಹೇಳಿ. ಸೊ ಈ ಗೇಮ್ನ ಆಡಿಸ್ತಿದ್ರು. ಚೆನ್ನಾಗಿತ್ತು ಗೇಮು. ನಮಗೂ ಒಂಥರ ರಿಲ್ಯಾಕ್ಸೇಷನ್ ಸಿಕ್ತು. ಯಾರು ಗೆಲ್ತಾರೆ ಅನ್ನೋ ಕ್ಯೂರಿಯಾಸಿಟಿ ನಮಗೂ ಕೂಡ ಇತ್ತು. anganavadi ಟೀಚರ್ಸ್ ಅಂದರೆ ಸುತ್ತಮುತ್ತ ನಮ್ಮ ಪಂಚಾಯತಿನಲ್ಲಿರೋ ಎಲ್ಲ anganavadi ಟೀಚರ್ಸ್ನು ಕೂಡ ಇಲ್ಲೇ ಗ್ಯಾದರ್ ಮಾಡಿದರು.
TVS ಕಂಪ್ನಿಯವರು ಎವ್ರಿ ಇಯರ್ ಈ ರೀತಿ ಆರ್ಗನೈಸ್ ಮಾಡ್ತಾರಂತೆ. ಒಂದೊಂದು ಇಯರು ಒಂದೊಂದು ಊರಲ್ಲಿ ಆರ್ಗನೈಸ್ ಮಾಡ್ತಾರೆ. ಇನ್ಸ್ಟೆಡ್ ಆಫ್ annual day ಆ ಥರ ಏನೂ ಮಾಡಲ್ಲ. annual day ಬದಲು ನೋಡಿ ಈ ರೀತಿ ಒಂಥರ ಫನ್ ಆ್ಯಕ್ಟಿವಿಟೀಸ್ ಎಲ್ಲ ಕ್ರಿಯೇಟ್ ಮಾಡಿ ಒಂದಷ್ಟು ಪ್ರೈಸಸ್ ಕೂಡ ಕೊಡ್ತಾರೆ. ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವ್ರಿಗೆ ಆಗಿರ್ಬೋದು, ವಿನ್ ಆದವ್ರಿಗೆ. ಮಕ್ಕಳಿಗೆ actually first prize, second prize ಅನ್ನೋದು ಏನೂ ಇರಲಿಲ್ಲ. ಎಲ್ಲ ಮಕ್ಕಳಿಗೂ ಕೂಡ ವಾಟರ್ ಬಾಟಲ್ಸ್ನ ಕೊಟ್ಟಿದ್ದರು. ಎಲ್ಲ ಮಕ್ಕಳಿಗೂ ವಾಟರ್ ಬಾಟಲ್ಸ್ ಕೊಟ್ಟಿರೋದ್ರಿಂದ ಆ ಮಕ್ಕಳು ಕೂಡ ಖುಷಿಯಾಗಿದ್ದರು. ಇಲ್ಲಿ ಅರೌಂಡ್ ಒಂದು 50 to 60 members ಸೇರಿದ್ರು ಎಲ್ಲ ಲೇಡೀಸು. ಇಲ್ಲಿರೋರೆಲ್ಲ anganavadi ಕಾರ್ಯಕರ್ತರು ಹಾಗೆ anganavadi ಟೀಚರ್ಸ್ಗೆ ಇದ್ದಿದ್ದು. ಸೊ ಹಾಗಾಗಿ ಎಲ್ಲ ಚೆನ್ನಾಗಿತ್ತು. ನಾವು ಊರಿನವರು ಒಂದು 5-6 ಜನ ಇದ್ವಿ ಅಷ್ಟೇ, ಮಿಕ್ಕಿದವರೆಲ್ಲ ಅಂಗನವಾಡಿಯವರೇ ಇದ್ದಿದ್ದು. ಚೆನ್ನಾಗಿತ್ತು ಹೊಳೆ games, ಫನ್ ಆ್ಯಕ್ಟಿವಿಟೀಸ್ ಎಲ್ಲನೂ ಚೆನ್ನಾಗಿತ್ತು. ಊರಿನವರೇ ಆಗಿರಲಿ, anganavadi ಕಾರ್ಯಕರ್ತರೇ ಆಗಲಿ, ಅಥವಾ anganavadi ಟೀಚರ್ಸೇ ಆಗಿರಲಿ, ಎಲ್ಲರೂ ಒಂದುಗೂಡಿ ಆಟ ಆಡಿದ್ದು. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನಿಮ್ಮ ಕಡೆ ಯಾರಾದರೂ ಅಂಗನವಾಡಿನಲ್ಲಿ ಏನಾದ್ರು ಕೆಲಸ ಮಾಡ್ತಿದ್ದೀರಾ ಅಥವಾ anganavadi ಹತ್ರ ನೀವೇನಾದ್ರು ಇದ್ದೀರಾ, ನಿಮಗೂ ಈ ಥರ ಏನಾದ್ರು ಇನ್ವೈಟ್ ಮಾಡಿದ್ದೀರಾ, ನಿಮ್ಮೂರಲ್ಲೂ ಈ ಥರ ಎಲ್ಲ games, ಫನ್ ಆ್ಯಕ್ಟಿವಿಟೀಸ್ ಎಲ್ಲ ಆರ್ಗನೈಸ್ ಮಾಡ್ತಿರ್ತಾರಾ, ಸಂಘದ ವತಿಯಿಂದ ಆಗಿರ್ಬೋದು ಅಥವಾ ಈ ರೀತಿ anganavadi ಕಡೆಯಿಂದ ಆಗಿರ್ಬೋದು, ಏನಾದ್ರು ಮಾಡ್ತಿದ್ದಾರಾ ಅಂತ ಹೇಳಿ ನನಗೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಳಿ, ಸೊ that ನನಗೂ ಗೊತ್ತಾಗುತ್ತೆ. ಚೆನ್ನಾಗಿತ್ತು ಫನ್ ಆ್ಯಕ್ಟಿವಿಟಿ, games, ಒಂಥರ ಮಜಾ ಇತ್ತು. ಪವರ್ ಪ್ಯಾಕ್ಡ್ ಡೇ ಅಂತ ಹೇಳ್ಬೋದು ಇದು. ಚೆನ್ನಾಗಿತ್ತು, ಚೆನ್ನಾಗಾಯಿತು. ಲಂಚ್ಗೆ ಇವರು ಟೊಮೆಟೊ ಬಾತ್ ಮಾಡಿಸಿದ್ರಂತೆ. ಊಟ ಮಾಡಿ ಅಂತ ಹೇಳಿದ್ರು. ಬಟ್ ನಾನು ಮನೆಯಿಂದನೇ ಊಟ ಮಾಡ್ಕೊಂಡು ಹೋಗಿರೋದ್ರಿಂದ ಅಲ್ಲೇನು ಊಟ ಮಾಡ್ಲಿಕ್ಕೆ ಹೋಗಿಲ್ಲ, ಬೇಡ ಅಂತ ಹೇಳಿ ಸುಮ್ಮನೆ ಆಟಾಡ್ಕೊಂಡು ಬಂದಿದ್ದಾಯಿತು. ನಾನು ಹೇಳಿದ್ನಲ್ಲ ಪ್ರೈಸ್ ಬಂತು ಅಂತ ಹೇಳಿ. ನನಗೆ ಪ್ರೈಸ್ ಬಂದಿದ್ದಿದ್ದು ಬಲೂನ್ ಬ್ಲೋಯಿಂಗ್ ಗೇಮಲ್ಲಿ. ಬಲೂನ್ ಯಾರು ಬೇಗ ಬ್ಲೋ ಮಾಡಿ ಬ್ಲಾಸ್ಟ್ ಮಾಡ್ತಾರೋ ಅವ್ರು ವಿನ್ ಅಂತ. ಅದು ಒಂದೇ ಕೈಯಲ್ಲಿ ಬಲೂನ್ನ ಬ್ಲೋ ಮಾಡಬೇಕು, ಎರಡು ಕೈ ಯೂಸ್ ಮಾಡ್ಕೊಳ್ಳೋಂಗಿಲ್ಲ. ನೋಡಿ ಈ ಗೇಮಲ್ಲಿ ಫಸ್ಟು ಯಾರ್ದು ಬಲೂನ್ ಬ್ಲಾಸ್ಟ್ ಆಯಿತು ಅವರು ವಿನ್ ಅಂತ ಹೇಳಿ ಈ ಗೇಮ್ ಇದ್ದಿದ್ದು. ಸೊ ಫಸ್ಟ್ ಬಲೂನ್ ಬ್ಲಾಸ್ಟ್ ಮಾಡಿದ್ದು ನಾನೇ, ಸೊ ವಿನ್ ಆದೆ. ಚೆನ್ನಾಗಿತ್ತು ಗೇಮು, ಇಷ್ಟ ಆಯಿತು. ಇದಾದಮೇಲೆ games ಎಲ್ಲ ಆದಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಇತ್ತು. ಪ್ರೈಸ್ಗೆ ಇವರು ಏನೇ ಕೊಟ್ಟಿದ್ರು ಅಂತಂದರೆ, ಫಸ್ಟ್ ಪ್ರೈಸ್ಗೆ ಇಲ್ಲಿ ಗ್ಲಾಸಿಂದು ಜ್ಯೂಸ್ ಗ್ಲಾಸಸ್ ಬರುತ್ತಲ್ಲ, ಆ ಗ್ಲಾಸನ್ನು ಕೊಟ್ಟಿದ್ರು ಗಿಫ್ಟಾಗಿ. ಹಾಗೆ ಸೆಕೆಂಡ್ ಪ್ರೈಸ್ಗೆ ಟೀ ಕಪ್ಸ್, ಗ್ಲಾಸಿದು ಟೀ ಕಪ್ಸ್ ಏನು ಬರುತ್ತೆ ಅದನ್ನು ಗಿಫ್ಟಾಗಿ ಕೊಟ್ಟಿದ್ರು. ಹಾಗೆ ಥರ್ಡ್ ಪ್ರೈಸ್ ಬಂದು ಸೆರಾಮಿಕ್ದು tea cups, cup and saucer ಬರುತ್ತಲ್ಲ, ಅದನ್ನು ಗಿಫ್ಟಾಗಿ ಕೊಟ್ಟಿದ್ರು. ಗಿಫ್ಟ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಮನೆ ಹತ್ರನೇ ಬಂದಿದ್ವಿ. ಮನೆ ಹತ್ರ ಬಂದಮೇಲೆ ಆಂಟಿ ಇಟ್ಕೊಂಡು ಅವರೆಕಾಯಿ ಕಿತ್ಕೊಂಡು ಬರೋಣ, ತೋಟದ ಹತ್ರ ಹೋಗ್ಬಿಟ್ಟು ಬರೋಣ ಬಾ ಮೇಘ ಅಂತ ಕರ್ಕೊಂಡೋದ್ರು. ಅವರೆಕಾಯಿ ಗಿಡಕ್ಕೆ ಇದೆ ಫಸ್ಟ್ ಟೈಮ್ ನಾನು ಇಳಿದಿರೋದು ಅವರೆಕಾಯಿ ಕಿತ್ಕೊಂಡು ಬರಲಿಕ್ಕೆ ಅಂತ ಹೇಳಿ. ಇಲ್ಲಿ ಕ್ಲೀನಾಗಿರಲ್ಲ ಜಾಗ, ಅಂದರೆ ದಾರಿ ಕಾಣಿಸಲ್ಲ ಅಲ್ವಾ, ಸೊ ಹಾಗಾಗಿ ನಾನು ಹೋಗಲ್ಲ ಗಿಡಗಳ ಮಧ್ಯೆ ಎಲ್ಲ ಹೋಗೋಕ್ಕೆ ಒಂದು ಸ್ವಲ್ಪ ಭಯ. ಬಟ್ ಸ್ಟಿಲ್ ಆಂಟಿ ಬಿಡಲಿಲ್ಲ.
ಹೋದ್ವಿ, ಹೋಗಿ ಧೈರ್ಯ ಮಾಡಿ ಕಿತ್ಕೊಂಡು ಬಂದ್ವಿ ಒಂದಷ್ಟು ಅವರೆಕಾಯಿ. ಇದಕ್ಕಿನ ಬೇಳೆ ಸಾರಿಗೆ ಆಗುತ್ತೆ ಅಂತ ಹೇಳಿ ನಾನು ಕಿತ್ಕೊಂಡೆ. ಆಂಟಿ ಹುಳಿ ಸಾರಿಗೆ ಅಥವಾ ಬಸ್ಸಾರಿಗೆ ಆಗುತ್ತೆ ಅಂತ ಅವ್ರು ಕಿತ್ಕೊಂಡ್ರು. ಇಲ್ಲೇ ಪಕ್ಕದಲ್ಲಿ ನಮ್ಮ ಭವನ್ ಕೂಡ ತೋಟ ಮಾಡಿಸ್ತಿದ್ದಾನೆ. ಇದು ನಮ್ಮದು ತೋಟ, ಗಿಡ ಎಲ್ಲ ಒಂದು ಅರ್ಧ ನೆಟ್ಟಿದ್ದಾರೆ, ಇನ್ನು ಅರ್ಧ ನೆಡಬೇಕಿತ್ತು. ನೈಟ್ಗೆ ಅಡುಗೆಗೆ ಸಾಂಬಾರಿತ್ತು, ಬೇಳೆ ಸಾಂಬಾರು ಮಾಡಿದ್ದೆ. ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಎಗ್ ಇಡ್ಲಿ ಮಾಡೋಣ, ಎಗ್ ಆಮ್ಲೆಟ್ ಇಡ್ಲಿ ಮಾಡೋಣ ಅಂತ ಹೇಳಿ ಎಗ್ ಆಮ್ಲೆಟ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಆ್ಯಕ್ಚುಲಿ ನಾರ್ಮಲ್ ಆಮ್ಲೆಟ್ ಮಾಡೋಣ ಅಂತ ಅಂದ್ಕೊಂಡೆ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಬಟ್ ಯಾವಾಗೂ ರೆಗ್ಯುಲರ್ ಆಮ್ಲೆಟ್ ತಿಂದೇ ತಿಂತೀವಿ. ಒಂದು ಸತಿ ಈ ಥರ ಎಗ್ ಹಾಕಿ ಇಡ್ಲಿ ಮಾಡೋ ಥರ ಮಾಡಿ ಬೇಯಿಸಿ ಹಬೆನಲ್ಲಿಟ್ಟು ಬೇಯಿಸಿ ನೋಡೋಣ ಅಂತ ಹೇಳಿ ಟ್ರೈ ಮಾಡಿದ್ದು. ಚೆನ್ನಾಗಿ ಬಂದಿತ್ತು ಟೇಸ್ಟು, ನನಗೂ ಕೂಡ ಇಷ್ಟ ಆಯಿತು. ಆಮ್ಲೆಟ್ಗಿಂತ ಇದು ಒಂಥರ ಡಿಫ್ರೆಂಟ್ ಆಗಿತ್ತು ಟೇಸ್ಟ್. ನೀವು ಕೂಡ ಟ್ರೈ ಮಾಡಿ ಹೇಳಿ ಹೇಗಿತ್ತು ಅಂತ. ಇದಕ್ಕೇನಿಲ್ಲ, ಜಸ್ಟ್ ಒಂದು 4 ಎಗ್ಗು ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬೀಟ್ ಮಾಡಿಕೊಂಡು ಇದಕ್ಕೆ ಉಪ್ಪು ಹಾಗೆ ಪೆಪ್ಪರ್ ಪೌಡರ್ನ ಸೇರಿಸ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕಾಗತ್ತೆ. ಇದಾದಮೇಲೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಿಲ್ಲ, ಯಾಕಂದರೆ ಇಶಾ ಕೂಡ ಇದನ್ನು ತಿನ್ನೋದ್ರಿಂದ ಅವಳಿಗೆ ಮಧ್ಯ ಮಧ್ಯ ಹಸಿಮೆಣ್ಸಿನ್ಕಾಯಿ ಸಿಕ್ಕಿದ್ರೆ ಖಾರ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಹಸಿಮೆಣ್ಸಿನ್ಕಾಯಿ ಏನು ಹಾಕ್ಕೊಳ್ತಾ ಇಲ್ಲ. ಜಸ್ಟ್ ಎಗ್ನ ಬೀಟ್ ಮಾಡಿಕೊಂಡು ಪೆಪ್ಪರ್, ಸಾಲ್ಟ್ ಹಾಗೆ ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಅಡಿಷ್ನಲ್ ಬೇಕಾಗಿದ್ದರೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿನ ಕೂಡ ಹಾಕ್ಕೋಬೋದು, ಅಥವಾ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ ಟೇಸ್ಟ್. ಇದನ್ನು ಹಾಕ್ಕೊಳ್ಳುವಾಗ ಒಂದು ಸ್ಪೂನ್ ಅಷ್ಟು ಆಯಿಲ್ನ ಸೇರಿಸ್ಕೊಳ್ಳಿ. ಆಯಿಲ್ನ ಸೇರಿಸ್ಕೊಳ್ಳೋದ್ರಿಂದ ಇದು ಚೆನ್ನಾಗಿ ಬರುತ್ತೆ, ಫ್ಲಫಿಯಾಗಿ ಕೂಡ ಬರುತ್ತೆ. ಹಾಗೆ ಇದಕ್ಕೆ ಈಗ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇಡ್ಲಿ ಪಾತ್ರೆಗೆ ಇಡ್ಲಿ ಪ್ಲೇಟ್ ಏನಿರುತ್ತೆ ಅದಕ್ಕೆ ಒಂದು ಸ್ವಲ್ಪ ಆಯಿಲ್ನ ಸವರ್ಕೊಂಡು ನಂತರ ಅದನ್ನು ಈ ಬ್ಯಾಟರ್ ಏನಿರುತ್ತೆ ಅದನ್ನು ಇಡ್ಲಿ ಪ್ಲೇಟ್ಗೆ ಹಾಕ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಳ್ಳೋದ್ರಿಂದ ಎಗ್ ಇಡ್ಲಿ ರೆಡಿ ಆಗುತ್ತೆ. ನಾನು ಆಗಲೇ ಹೇಳ್ದಂಗೆ ನಾನು ಇಡ್ಲಿ ಪ್ಲೇಟ್ಗೆ ಆಯಿಲೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಒಂದೊಂದು ಸೌಟಿನಷ್ಟು ಈ ಆಮ್ಲೆಟ್ ರೆಡಿ ಮಾಡಿಟ್ಕೊಂಡಿರೋ ಮಿಕ್ಸ್ಚರ್ ಏನಿತ್ತು ಅದನ್ನು ಇಡ್ಲಿ ಪ್ಲೇಟ್ಗೆ ಹಾಕಿ ಹಬೆನಲ್ಲಿ ಬೇಯಿಸ್ತಾ ಇದ್ದೀನಿ. ನೀರು ಆಲ್ರೆಡಿ ಕುದಿಯೋಕ್ಕಿಟ್ಟಿದ್ದೆ. ಸೊ ಹಾಗಾಗಿ ಇದನ್ನು ಹಾಕ್ಕೊಂಡು ನೆಕ್ಸ್ಟು ಇಡ್ಲಿ ಪಾತ್ರೆ ಮುಚ್ಚಿ ಒಂದು 5 ನಿಮಿಷ ಬೇಯಿಸಿದ್ರೆ ಇಡ್ಲಿ ರೆಡಿ ಆಗುತ್ತೆ. 5 ಮಿನಿಟ್ಸ್ ಆಗಿದೆ. ಈಗ ನೋಡೋಣ ಎಷ್ಟು ಬೆಂದಿದೆ ಅಂತ ಹೇಳಿ. ಓಪನ್ ಮಾಡೋಷ್ಟೊತ್ತಿಗೆ ನೋಡಿ ಎಷ್ಟು ಚೆನ್ನಾಗಿ ಫ್ಲಫಿಯಾಗಿ ಉಬ್ಬಿಕೊಂಡು ಬಂದಿದೆ ಅಲ್ವಾ, ಎಷ್ಟು ಚೆನ್ನಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಟೇಸ್ಟ್ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಅಥವಾ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ಕೂಡಲೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದ್ರಿಂದ ನನ್ನ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ ಜೊತೆ, ಇನ್ನಷ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. Take care. Bye.